ಲಿಪ್ಸ್ಟಿಕ್ ಮಡ್ಗು, ಬೇಡ ಬೇಡ ಅಪ್ಪಿ.
ಮಾರಕ್ ಬೇಡವಾ?
ಏನು ಮಾ ಹೇಳಪ್ಪಿ.
ಎಲ್ಲರೂ ಹೆಂಗಿದ್ದೀರಿ? ಆಯ್ ಎಲ್ಲರೂ ನಂತೆ ಟನ್ ಬ್ಯಾಕ್ YouTube channel ಎಲ್ಲ ಇದ್ದೀರಾ?
ಎಲ್ಲ my ಇನ್ನು ಯಾರು ನಮ್ಮ ಚಾನಲ್ ಪ್ಲೀಸ್ ನಮ್ಮ
ಡ್ಯಾಡಿ ಸಪೋರ್ಟ್ ಮಾಡಿ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅಂದರೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಬೆಳಗ್ಗೆ ಒಂದು ಸ್ವಲ್ಪ ಅಂಗನವಾಡಿ ಕಾರ್ಮೆಂಟು ಸ್ಕೂಲೆಲ್ಲ ರಜಾ. ಸೊ ಅಪ್ಪಿ ಅಂತೂ ಇವಾಗ ಅಂಗನವಾಡಿಗೆ ಹೋಗಿಲ್ವಲ್ಲ, ನನಗೆ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಅವ್ನು ಯಾವ ರೀತಿ ನನಗೆ ಹೊಟ್ಟೆ ಉರಿಸ್ತಾ ಅಂತ ಅಂದರೆ ವಿಡಿಯೋ ಮಾಡೋದಕ್ಕೆ ಬಿಟ್ಟಿಲ್ಲ. ಏನೇನೆಲ್ಲ ಮಾಡ್ದ ಅಂತ ಅನ್ನೋದೆಲ್ಲ ವಿಡಿಯೋದಲ್ಲಿರುತ್ತೆ. ಸೊ ಅದೆಲ್ಲ ವಿಡಿಯೋದಲ್ಲಿ ಮುಂದೆ ಕಂಟಿನ್ಯೂ ಆಗುತ್ತೆ. ವಿಡಿಯೋನ ಯಾರು ಎಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಊರಿಗೆ ಹೋಗಬೇಕಿತ್ತು, ಅದೇ ಹೇಳದ್ನಲ್ಲ ಆವಾಗಲೇ ರಜಾ ಅಂತ. ಸೊ ಬ್ಯಾಂಕ್ ಕೂಡ ರಜಾ ಇವತ್ತು, ಅದಕ್ಕೆ ನಾಳೆ ಹೋಗ್ತೀನಿ. ಏನಕ್ಕೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ, ನಾಳೆ ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ಊರಿಗೆ ಹೋಗ್ತೀನಿ. ಅಪ್ಪಿ ಮಾಡ್ತಾನೆ ಅಪ್ಪಿ ಬುಡಪ್ಪಿ, ಅಪ್ಪಿ ಹಂಗೆಲ್ಲ ತ್ಯಾವ ಮಾಡಾರಪ್ಪಿ. ನೋಡಿಲಿ ಎಲ್ಲ ನೀ ಹೆಂಗ್ ತ್ಯಾವ ಮಾಡಿದೆ
ಇವಾಗ ನಾಳೆ
ಅಪ್ಪಿ? ಏನ್ ಮಾಡ್ತಿದಿ?
ವಚ್ಚನೆ ವಚ್ಚು ಬತ್ತಲ್ವ ಇವೆಲ್ಲನೂ?
ಏನ ಅಜ್ಜಿ ಒರ್ಸಿಲ್ವ ಅವಾಗ್ಲೇ? ಬಿಡು ಬೇಡ
ಅಜ್ಜಿ ಚೆನ್ನಾಗಿ ಗೊತ್ತಿಲ್ಲ.
ಅಪ್ಪಿ. ಓ ನೀನ್ ಚೆನ್ನಾಗಿ ಒರೆಸ್ತಿದೀಯಾ?
ಚಪಾತಿ ಚೋಪಾತ ಚೋಪಾತ ತೆಗ್ದೀನಿ ಇವತ್ತು.
ಏನು ಸೋಪ್ ಹಾಕೊಂಡು ಒರೆಸ್ತಿದೀಯಾ? ಇವತ್ತು ನಾನು ನೀನು ನೋಡ್ಕೊಳ್ಳೋದೇ ಆಯ್ತದೆ, ವಿಡಿಯೋ ಅಂತೂ ಮಾಡೋಕ್ಕಾಗಲ್ಲ. ಬುಡಪ್ಪಿ
ಬಿಸಿ ಇನ್ನೊಂದು ಹೋಗ್ತೀನಿ.
ಬುಡಪ್ಪ,
ಇರಿ, ಇವೆಲ್ಲನೂ ತೊಡಬೇಡವಾ?
ಕೊಡಿಲಿ ಸಾಕು ಕೊಡು ಪ್ಲೀಸ್ ಕೊಡಪ್ಪಿ.
ಇರಿ ಇರಿ.
ಅಯ್ಯೋ ಕೊಡು
ಇದು ಅನ್ಸತ್ತೆ, ಇದು ಅನ್ಸತ್ತೆ.
ಕೊಡವ.
ಅದು ಮಾತಾಡ್ತೀನಿ.
ಆ ಕಡೆಯಿಂದ ಓಡ್ಬವ ಅಪ್ಪಿ, ಅಲ್ಲಿಂದ ಓಡ್ಬಾ, ಅಲ್ಲಿಂದ ಓಡ್ಬಾ.
ಎಲ್ಲಿಂದ? ಅಲ್ಲಿಂದ ಹಿಂದೆ ಹಿಂದೆ.
ಹ್ಞೂ ಎದ್ಬೇ ಕಡೆಗೆ ಎದಳು ಮೇಲೆ ಬೇಡ, ಕೈ ಕಾಲು ಮುರ್ಕತಿಯ ಗ್ಯಾರಂಟಿ ನೀನು. ನೋವಾಯ್ತದ ಕೈ, ಸಾಕು ಬಾ.
Bean, bean, me, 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 me.
ಫಸ್ಟು ನಾನಿಲ್ಲಿ ಒಂದು ಸ್ವಲ್ಪ ಮೆಂತ್ಯನ ತಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ತುಂಬ ಜಾಸ್ತಿ ಅಲ್ಲ, ಏನಕ್ಕಂದರೆ ಸ್ವಲ್ಪ ಇದೆಯಲ್ಲ ಅದು ಜಾಸ್ತಿ ಪುಡಿ ಆಗಲ್ಲ, ಜಾಸ್ತಿ ಇದ್ದರೆ ಮಾತ್ರ ಅಲ್ವಾ ಪುಡಿ ಆಗೋದು. ಇಲ್ಲಿ ನಾನು ಎರಡು ಟೀ ಸ್ಪೂನಷ್ಟು ಮೆಂತ್ಯನ ತಗೊಂಡು ಒಂದು ಎರಡು ಸಲ ರುಬ್ಕೊಂಡಿದ್ದೀನಿ. ಸೊ ನೋಡಿ, ಒಂದು ಸ್ವಲ್ಪ ಮಾತ್ರ ಪುಡಿ ಆಗೋ ರೀತಿ ಇದೆ. ಸೊ ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ಈರುಳ್ಳಿ ಇಲ್ಲ ಅಂದರೆ ದಪ್ಪ ಈರುಳ್ಳಿ ಬರುತ್ತಲ್ಲ ಅದರಲ್ಲಿ ಸೊ ಮೇಲ್ಗಡೆದೆಲ್ಲ ಇಲ್ಲಿ ಕೆಳಗಡೆ ಇದೆಯಲ್ಲ ಇದ್ರದ್ದು ಅರ್ಧ ಭಾಗ ಮಾತ್ರ ತಗೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು ತಗೋತಾ ಇದ್ದೀನಿ. ಸೊ ಇದನ್ನು ಬಂದು ನನಗೆ ದೊಡ್ಡ ಕೊಪ್ಪಳಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವ್ರು ಹೇಳ್ಕೊಟ್ಟಿದ್ದು. ಹಾಗೆ ಮೂಲಂಗಿ ಮೂಲಂಗಿ ಬಂದು ಅದ್ರ ಕೆಳಗಡೆದು ಅರ್ಧ ಭಾಗನ ತಗೋಬೇಕು. ಸೊ ಮೂಲಂಗಿ ಇಲ್ಲ ಮೂಲಂಗಿ ಇಲ್ಲ ಅಂದರೂ ಆಗುತ್ತೆ. ಸೊ ಮೂಲಂಗಿ ಇದ್ದರೆ ಮೂಲಂಗಿನ ಹಾಕೊಳ್ಳಿ. ನನಗೆ ಏರು ತುಂಬ ಉದುರ್ತಾ ಇದೆ ಅಂತ ಹೇಳಿದಾಗ ಅವ್ರು ಹೇಳ್ಕೊಟ್ಟಿದ್ದು. ಇವಾಗ ಇದನ್ನು ನಾನು ಮಿಕ್ಸಿಲಿ ರುಬ್ಕೋತೀನಿ. ಸೊ ಸ್ವಲ್ಪ ಕೂಡ ನೀರು ಹಾಕ್ಬಾರ್ದು ಇದಕ್ಕೆ, ಏನಕ್ಕಂದರೆ ಇದೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಅದರಲ್ಲೂ ಮೂಲಂಗಿ ಹಾಕ್ಬಿಟ್ರಂತೂ ಇನ್ನೂ ಜಾಸ್ತಿ ನೀರಂಶ ಆಗುತ್ತೆ. ಸೊ ಮೂಲಂಗಿ ಇಲ್ಲ, ಅದಕ್ಕೆ ನಾನು ಮೂಲಂಗಿನ ಹಾಕ್ತಾ ಇಲ್ಲ. ಇವಾಗ ಇದನ್ನು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ ಯಾವ ಥರ ಪೇಸ್ಟ್ ಆಗಿದೆ ಅಂತ. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊಳ್ಳಿ. ಮೊಸರು ಹಾಕೊಳ್ಳೋದ್ರಿಂದ ಏನು ಯೂಸ್ ಆಗುತ್ತೆ ಅಂತ ಅಂದರೆ, ಇವಾಗ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಸೊ ಅದು ಹೋಗುತ್ತೆ. ಅದಕ್ಕೆ ನೆಕ್ಸ್ಟು ಏನಾದರೂ ನೀವು ಸ್ನಾನ ಮಾಡಬೇಕಾದ್ರೆ ಈ ರೀತಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಮೊಸರು ಜೊತೆಗೆ ಶಾಂಪ್ ಇರುತ್ತಲ್ಲ ಅದನ್ನು ಮಿಕ್ಸ್ ಮಾಡಿ ತಲೆಗೆ ಹಚ್ಚಿ ಸ್ನಾನ ಮಾಡೋದು ಒಂದು ಅರ್ಧ ಗಂಟೆ ಒಂದು ಹತ್ತು ನಿಮಿಷ ಅಂತ. ಆವಾಗ ಡ್ಯಾಂಡ್ರಫ್ ಒಂದು ಸ್ವಲ್ಪ ಕೂಡ ಇಡ ಇರೋದಿಲ್ಲ. ಅದನ್ನು ಕಂಟಿನ್ಯೂ ಆಗಿ ಒಂದು ಹದಿನೈದು ದಿನ ಮಾಡಿ. ಸೊ ನೀವೇ ರಿಸಲ್ಟ್ ನೋಡ್ತೀರಾ ಯಾವ ರೀತಿ ಬಂತು ಅಂತ. ಇವಾಗ ನೋಡಿ, ನಾನು ಒಂದು ಎರಡು ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಇದನ್ನು ಪೇಸ್ಟ್ ಮಾಡ್ಕೋತೀನಿ. ನೋಡಿ, ಇದು ಇವಾಗ ಪೇಸ್ಟು ರೆಡಿ ಆಯಿತು. ಇವಾಗ ಇದನ್ನು ತಲೆಗೆ ಹಚ್ಚಬೇಕು. ಫಸ್ಟು ನಮ್ಮ ತಲೆಯಲ್ಲಿ ಏನು ಸಿಕ್ಕಿರುತ್ತೆ ಅದನ್ನೆಲ್ಲ ನೀಟಾಗಿ ತೆಗೆದುಬಿಡ್ಬೇಕು. ಏನಕ್ಕೆಂದರೆ ನಾನು ಇವಾಗ ಇದಕ್ಕೆ ಎಣ್ಣೆನ ಮಿಕ್ಸ್ ಮಾಡಿದ್ರೆ ಸಿಕ್ ಬೇಗ ಹೊರ್ಟೋಗುತ್ತೆ. ಇವಾಗ ನಾನು ಎಣ್ಣೆನ ಮಿಕ್ಸ್ ಮಾಡಿಲ್ಲ. ಅದು ಅಲ್ಲದೆ ಇದು ಪೇಸ್ಟ್ ನೀವು ನೋಡ್ತಾ ಇರ್ಬೋದು ಯಾವ ಥರ ಇರ್ಬೋದು ಅಂತ. ಇದನ್ನು ಹಾಕಿದ್ಮೇಲೆ ತಲೆ ಸಿಕ್ಕನ್ನ ತೆಗಿಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ವಾರಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಟ್ರೈ ಮಾಡಿ, ಇಲ್ಲ ವಾರಕ್ಕೊಂದು ಮೂರು ಸಲ ಟ್ರೈ ಮಾಡ್ತೀನಿ ಅಂದರೂ ಏನಿಲ್ಲ ಆಗುತ್ತೆ. ಫಸ್ಟು ನಾನು ಇದನ್ನು ಇದೇ ರೀತಿ ಮಾಡ್ತಾಯಿದ್ದಿದ್ದು, ಆದರೆ ಅಪ್ಪಿ ಆದಮೇಲೆ ಅವನ್ನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಆಮೇಲೆ ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಸೊ ಏರೇನಿಕ್ಕೂ ತುಂಬ ಉದುರ್ತಾ ಇದೆ, ಅದಕ್ಕೆ ಮತ್ತೆ ಈ ರೀತಿ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಈ ರೀತಿ ಮಾಡೋದ್ರಿಂದ ಕೂದಲು ಕೂಡ ಶೈನಿಂಗ್ ಬರುತ್ತೆ.
ಸೊ ಒಂದು ಸಲ ಮನೇಲಿ ಟ್ರೈ ಮಾಡಿ, ರಿಸಲ್ಟ್ ನೀವೇ ನೋಡ್ತೀರಾ ಯಾವ ರೀತಿ ಬಂತು ಅಂತ.
ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರ ಕೈಲಿ ಹಚ್ಚಿಸ್ಕೋಬೋದು, ಯಾರೂ ಇಲ್ಲ ಅಂತೇಳಿದ್ರೆ ನೀವೇ ಈ ಥರ ಅಂದರೆ ಒಬ್ಬೊಬ್ಬರೇ ಇದ್ದಾಗ ಈ ರೀತಿ ಪೇಸ್ಟ್ನ ಹಚ್ಕೋಬೋದು. ಇನ್ನು ಅಪ್ಪಿ ಅಂತೂ ಅಲ್ಲಿ ಟಿ ವಿ ನೋಡ್ತಾ ಇದ್ದ. ಸೊ ಅದಕ್ಕೆ ಸೈಕಲ್ ಗ್ಯಾಪಲ್ಲಿ ಈ ವಿಡಿಯೋನ ಮಾಡಿದೆ. ಏನಕ್ಕೆ ಬೆಳಗ್ಗೆಯಿಂದ ಕರೆಂಟು ಹೋಗೋದು ಬರೋದು ಮಾಡ್ತಾನೇ ಇತ್ತು. ಇನ್ನು ಅಪ್ಪಿನ ನೋಡ್ಕೊಳ್ಳೋದೇ ಆಗ್ತಾಯಿತ್ತು. ಅವನಿಗೆ ಗೊಂಬೆನ ಕೊಟ್ಬಿಟ್ಟು ನಾನಿಲ್ಲಿ ನಾನಿಲ್ಲಿ ವಿಡಿಯೋನ ಮಾಡ್ತಾಯಿದ್ದೆ. ನನಗೆ ತುಂಬ ಕೂದಲು ಉದುರುತ್ತಾ ಇದ್ದಾಗ ಡಾಕ್ಟ್ರ್ ಹತ್ರ ಹೋದೆ. ಅವರು ಅದೆಷ್ಟೋ ಜಾಸ್ತಿ ಕಾಸ್ಟ್ಲಿ ಅದು ಎಣ್ಣೆ ಅಂತ ಹೇಳಿದ್ರು. ಸೊ ನಾನು ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ ಈ ರೀತಿ ಹೇಳಿದ್ರು, ಈ ರೀತಿ ಪೇಸ್ಟ್ನ ಮನೇಲೇ ಮಾಡಿ ನೈಟ್ ಹೊತ್ತು ಇಲ್ಲ ಬೆಳಗ್ಗೆ ಹೊತ್ತು. ನೈಟ್ ಹೊತ್ತು ಮಾಡೋದಿದ್ರೆ ಹಚ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಸ್ನಾನ ಮಾಡು, ಇಲ್ಲ ಬೆಳಗ್ಗೆ ಹೊತ್ತು ಮಾಡೋದಿದ್ರೆ ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡು, ಇದೇ ರೀತಿ ಒಂದು ಮೂರು ತಿಂಗಳು ಮಾಡು ಅಂತ ಹೇಳಿದ್ರು.
ಈ ರೀತಿ ತಲೆಗೆ ಅಪ್ಲೈ ಮಾಡಬೇಕು. ಈ ರೀತಿ ತಲೆಗೆ ಹಚ್ಚಿದ ಮೇಲೆ ಒಂದು ಹಾಫ್ ಆನ್ ಅವರು ಇಲ್ಲ ಅಂತ ಅಂದರೆ ಒಂದು ಹತ್ತು ನಿಮಿಷ, ಟೈಮ್ ಇಲ್ಲ ಅಂತಂದರೆ ಒಂದು ಹತ್ತು ನಿಮಿಷ ಆದರೆ ಓಕೆ, ಇಲ್ಲ ಅಂದರೆ ಟೈಮ್ ಇದೆ ಅಂತ ಹೇಳಿದ್ರೆ ಒಂದು ಹಾಫ್ ಆನ್ ಅವರ್ ಇದೇ ರೀತಿ ಇರಬೇಕು. ಆಮೇಲೆ ಸ್ನಾನ ಮಾಡಬೇಕು. ನಾನು ಆವಾಗಲೇ ಹೇಳ್ದಂಗೆ ವಾರಕ್ಕೆ ಒಂದು ಸಲ ಇಲ್ಲ ಎರಡು ಸಲ, ನಿಮಗೆ ಟೈಮ್ ಇದೆ ಅಂತ ಹೇಳಿದ್ರೆ ಒಂದು ಮೂರು ನಾಲ್ಕು ಸಲ ಕೂಡ ಮಾಡ್ಬೋದು. ಸೊ ಮೆಂತೆ ಏನಕ್ಕೆ ಹಾಕ್ತಾರೆ ಅಂತ ಅಂದರೆ ತಂಪಾಗಲಿ ಅಂತ. ನೀವೇನಾದರೂ ಇದನ್ನು ಕಂಟಿನ್ಯೂ ಆಗಿ ಮಾಡ್ತೀನಿ ವಾರಕ್ಕೆ ಎರಡು ಸಲ ಮೂರು ಸಲ ಅಂದರೆ ಮೆಂತೆನ ಪುಡಿ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಮಾಡಲ್ಲ ಅಂತ ಹೇಳಿದ್ರೆ ಈ ರೀತಿ ನನಗೆ ಬೇಕು ಅಂತ ಮಾಡ್ಕೋತೀನಿ ಅಂತ ಹೇಳಿದಾಗ ಈ ರೀತಿ ಮೆಂತೆನ ಹಾಕ್ಕೊಳ್ಳಿ. ಸೊ ಇದು ಹೇಗೆ ಅಂತಂದರೆ ಎಣ್ಣೆ ರೀತಿಯೇ ನೀವು ನೋಡ್ತಿರ್ಬೋದು ಯಾವ ರೀತಿ ಅಂಟುತ್ತೈತೆ ಅಂತ. ಸೊ ನೀವು ಮಾಡ್ಕೊಂಡಾಗ ಗೊತ್ತಾಗುತ್ತೆ. ಕೈ ವಾಶ್ ಮಾಡ್ತಿರಲ್ಲ, ಇದನ್ನು ಹಚ್ಚಿದ ಮೇಲೆ ಸೇಮ್ ಎಣ್ಣೆ ರೀತಿಯೇ ಕೈಗೆ ಸೋಪ್ ಹಾಕೊಂಡು ತೊಳಿಬೇಕು. ಎಣ್ಣೆ ಅಂಶ ಥರನೇ ಆಗುತ್ತೆ ಇದು. ಇವಾಗ ನಾನು ಇವಾಗ ಒಂದು ಹತ್ತು ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಆದಮೇಲೆ ಸ್ನಾನನ ಮಾಡ್ತೀನಿ. ಸೊ ಸ್ನಾನ ಮಾಡಿದ್ಮೇಲೆ ನನ್ನ ನೀರು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ವೀಡಿಯೋನ ಸ್ಕಿಪ್ ಮಾಡಬೇಡಿ.
ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಸ್ನಾನ ಮಾಡ್ಕೊಂಡು ಬಂದು ಹೇರ್ ಇನ್ನೂ ಡ್ರೈ ಆಗಿಲ್ಲ, ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಕಾಣ್ತಾ ಇದೆ ಅಂತ. ಮತ್ತು ಅಷ್ಟು ಜಾಸ್ತಿ ಕೂದಲು ಕೂಡ ಉದುರೋದಿಲ್ಲ ಈ ರೀತಿ ಮಾಡೋದ್ರಿಂದ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸ್ನಾನದ ಮನೇಲಿ ಸ್ನಾನ ಮಾಡಬೇಕಾದ್ರೆ ಕೂದಲು ಫುಲ್ ಈಚ್ಕೊಂಡು ಬರುತ್ತೆ. ಈ ರೀತಿ ಮಾಡೋದ್ರಿಂದ ಅದೆಲ್ಲ ಕಮ್ಮಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಆಮೇಲೆ ಇವಾಗ ಕರ್ಬೇವು ಸೊಪ್ಪು ಇದೆಲ್ಲ ಒಟ್ಟು ರೀತಿ ಇರುತ್ತಲ್ಲ, ಅದು ಸ್ನಾನ ಮಾಡ್ಕೊಂಡು ಬಂದಾಗ ಹಾಗೆ ಇರುತ್ತೆ. ಸೊ ಕೂದಲೆಲ್ಲ ಡ್ರೈ ಆದಮೇಲೆ ಒಂದು ಸಲ ಕೂದಲನ್ನ ಕೋಮಿಂದ ಅಂದರೆ ಬಾಚಣಿಗೆಯಿಂದ ಬಾಚೋದ್ರಿಂದ ಅದೆಲ್ಲ ಉದುರೋಗುತ್ತೆ. ಸೊ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ. ಫಂಕ್ಷನ್ಗಳಿದ್ದಾಗ, ಮದುವೆಗಳಿದ್ದಾಗ ಕೂದಲು ತುಂಬ ಶೈನಿಂಗಾಗಿ ಕಾಣುತ್ತೆ. ಮತ್ತು ಇವಾಗ ನೋಡ್ತಾ ಇರ್ಬೋದು, ಫಸ್ಟು ತಲೆ ಸಿಕ್ಕು ತೆಗಿಬೇಕಾದ್ರೆ ಎಷ್ಟು ಕೂದಲು ಉದುರುತ್ತಾ ಇತ್ತು, ಇವಾಗ ನೋಡಿ ಸ್ವಲ್ಪ ಕೂಡ ಇಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ. ಸೊ ಒಂದು ತಿಂಗಳು ಎರಡು ತಿಂಗಳು ಇದೇ ರೀತಿ ಮಾಡಿ, ಕೂದಲು ಉದುರೋದೆಲ್ಲ ಕಮ್ಮಿ ಆಗುತ್ತೆ ಮತ್ತು ಶೈನಿಂಗ್ ಕೂಡ ಬರುತ್ತೆ.
ಮಮ್ಮಿ ಎಂತ ಹತ್ಬೇಕು ನಾನು?
ಅಪ್ಪಿ ಗಾಡಿ ನೋಡಿ ಯಾವ ರೀತಿ ಮಣ್ಣಲ್ಲೆಲ್ಲ ಮೆತ್ತ ಮಡಗೋನೆ. ಹಾಂ, ಆ ಕಡೆ ಸೈಡ್ ಹೋಗು, ಆ ಕಡೆ ಆ ಕಡೆ ಅಲ್ಲಿ ಮಣ್ಣೈತಲ್ಲ ಅಲ್ಲೋಗು, ಸ್ನಾನ ಮಾಡಿಸ್ತೀನಿ ಆಮೇಲೆ.
ನಾನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಗಾಡಿನ ತಗೊಂಡೋಗಿ ಅಲ್ಲೆಲ್ಲ ಮಣ್ಣೆಲ್ಲ ಮೆತ್ತಿ ಮಡಗಿದ್ದೇನೆ, ನೀವು ನೋಡ್ತಾ ಇರ್ಬೋದು. ಸೊ ಒಂದು ದಿನ ರಜೆ ಇದ್ದರೆ ಇವನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ, ಅವನೇ ನೋಡ್ಕೊಂಡು ಕೂತ್ಕೋಬೇಕು, ನನಗೆ ವೀಡಿಯೋ ಮಾಡೋದಕ್ಕೂ ಆಗೋದಿಲ್ಲ. ಇನ್ನು ಹಾಗೆ ಅಮ್ಮ ಸಂಜೆ ಉಪ್ಪು ಸಾಂಬಾರು ಮಾಡ್ತೀನಿ, ತಗರಿಕಾಯಿ ಕೂಜ್ ಮಡಗು ಅಂತ ಹೇಳಿದರು. ಸೊ ಈ ತಗರಿಕಾಯಿಲಿ ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಕೆಲವೊಂದು ಬಲ್ತಿರ್ತವೆ, ಇನ್ನು ಕೆಲವೊಂದು ಎಳೆವಿರ್ತವೆ. ಅದನ್ನು ನೋಡಿ ತಗರಿಕಾಯಿನ ಕುಯ್ಕೋಬೇಕು, ಸ್ವಲ್ಪ ಲೇಟಾಗುತ್ತೆ. ಇವತ್ತು ಅಪ್ಪಿ ಬೇರೆ ಮನೇಲಿದ್ನಲ್ಲ, ಅದು ಸ್ವಲ್ಪ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಜಾಸ್ತಿ ಜಾಸ್ತಿ ಲೆಂತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಮನೆ ಹತ್ರ ಜಾಗ ಇದ್ದಾಗ ಈ ರೀತಿ ಎರಡೆರಡು ತಗರಿಕಾಯಿ ಗಿಡನ ಹಾಕೋಬಿಟ್ರೆ ಸೊ ಅದು ಸೀಸನ್ ಮುಗಿಯೋ ಗಂಟನೂ ಇದು ಕಾಯಿ ಬಿಡ್ತಾನೆ ಇರುತ್ತೆ. ಮನೆಗೆ ಸಾಂಬಾರು ಕೂಡ ಆಗುತ್ತೆ. ದುಡ್ಡು ಕೊಟ್ಟು ತಗೊಳ್ಳೋ ಬದಲು ಈ ರೀತಿ ಮನೇಲಿ ಜಾಗ ಇದ್ದಾಗ ಎರಡು ಗಿಡ ಹಾಕೊಳ್ಳಿ. ನೀವು ನೋಡ್ತಿರ್ಬೋದು ಎಷ್ಟು ಕಾಯಿ ಬಿಟ್ಟಿದೆ, ಬರೀ ಎರಡೇ ಎರಡು ಗಿಡ ಅಂತ.
ಅಪ್ಪಿ ಏನು ಮಾಡ್ತಾಯಿದ್ದಿ?
ಆಮೇಲೆ ಮೋಟ್ಲಿ ತತ್ತೀನಿ.
ನೀನು ಯಾಕೆ ಹಾಕತ್ತೀಯ ಲಿಪ್ಸ್ಟಿಕ್ಕ? ನಿನ್ನೇನು ಹೆಣ್ಣ?
ಹ್ಞೂ
ಬೇಡ ಇಡು, ಊಟ ಮಾಡಿಸ್ಕೊಟ್ಟನ್ ಬಾ.
ಇರೋ ಟಿವಿ ಬಂದ ಊಟ ಮಾಡ್ತೀನಿ.
ಸರಿ ಆಯ್ತು, ಲಿಪ್ಸ್ಟಿಕ್ ಮಡ್ಗು, ಬೇಡ ಬೇಡ ಅಪ್ಪಿ.
ಮಾರಕ್ ಬೇಡವಾ?
ಏನು ಮಾಡಬೇಕು ನೀನು? ಹಂಗಂದ್ರೆ ಹಂಗಂದ್ರೇನು? ಏನು ಹಂಗಂದ್ರೆ? ಹಂಗಂದ್ರೇನು ಹೇಳು.
ಇದು ಉದ್ದ ಬನ್
ಹಾಂ,
ಇದಿರೋ ಉದ್ದು ಲಿಟ್ರಿಟುದು.
ಎಲ್ಲ ನೋಡ್ತಾವ್ರೆ ಇಲ್ಲಿ ನಿನ್ನ ಫ್ರೆಂಡ್ಸು.
ಯಾಕೆ ಯಾಕೆ
ಏನಂತ ಹೇಳ್ತೀಯ ಅವ್ರಿಗೆ?
ಯಾಕೆ ನಡೀತಾ ಇದ್ದೀರಿ? ಬೇವಟಿ ಥರ ಬರಲ್ಲ.
ಹಂಗೆಲ್ಲ ಮಾತಾಡಾರಾ? ಹೊಡಿತೀನಿ ನಾನು.
ಅವರು ನನ್ನ ತಿಂತಿರೋರು
ನೀನು ಎಂಥರ ಲಿಪ್ಸ್ಟಿಕ್ ಹಾಕಂದ್ರೆ ಇನ್ನೇನು ಮಾಡ್ತಾರೆ ಅವರು? ನಗಿತಾರೆ.
ಏನು ನಡೀತಾರೆ?
ನೀನು ಗಂಡು ತಾನೆ?
ಏನು ನಡೀತಾರೆ?
ನೀನು ಗಂಡು ತಾನೆ?
ಹ್ಞೂ
ಮತ್ತೆ ಲಿಪ್ಸ್ಟಿಕ್ ಹಾಕತ್ತಾರ ಗಂಡು ಮಕ್ಕಳು?
ಹ್ಞೂ
ಹಾಂ,
ಹ್ಞೂ ಏನು ಏನು ನೀನು ಬಾರಿ ಏನು ಬಾರಿ
ಏನು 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 ಬಾರಿ ಮಡ್ಗು
ಇದಾಯ್ತು. ಇನ್ನೊಂದು ಏನಾಯ್ತು?
ಕಡ ಸಾಕು ಬಿಡಪ್ಪಿ,
ಇದಿದೊಂದು
ನಡಿ ಬಾಯಿ ತೊಳ್ಕೊ ನಡಿ. ಬೇಡ
ಬೀಚಿದೊಂದು
ಅಪ್ಪಿ, ಬ್ಯಾಡ ಅಪ್ಪಿ, ನೀನು ಹುಡುಗ ಹುಡುಗಿನ ಹಾಕ್ಳಕ್ಕೆ ಅದನ್ನೆಲ್ಲ
ಯಾಕೆ ಉಜ್ಜಿ ಬೇಕು?
ಬಿಡು ಅಪ್ಪಿ, ಮಡ್ಗುಡವ ಬೇಡ
ಇದು
ಕೊಡು.
ಬಿಡು ಒಂದೇ.
ಮಮ್ಮಿ ಇದೊಂದು ಅದು ಅದು ಬೇಡ, ಇದು ಇದೊಂದು ಆಯ್ತಾ? ಆಯ್ತಾ?
ಏಯ್ ಕೊಡು.
ಇದು ಇದೊಂದು ಇದೊಂದು ಇದೊಂದು.
ಕೊಡಪ್ಪಿ ಸುಮ್ಮನೆ.
ಮಮ್ಮಿ ಇದೊಂದು ಹತ್ತೀನಿ.
ಈ ಕಡೆ ತಿರಿಕ ಬಾ ಅಪ್ಪಿ, ಸುಮ್ ಕುತ್ಕೋ ಅಪ್ಪಿ. ನೋಡಿ ಗಾಯ್ಸ್ ಹೇಗೆ ಆಡ್ತಾ ಇದ್ದಾನೆ ಇವನು. ನಂಗಂತ ಇವತ್ತು ನಿಜವಾಗ್ಲೂ ಇವನು ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಇವತ್ತು ಬೇರೆ ರಜಾ. ಸುಮ್ಮನಿರಪ್ಪಿ, ಸುಮ್ಮನಿರು.
ಹಾ
ಅಲ್ಲೆಲ್ಲ ನೀ ಅಲ್ಲೆಲ್ಲ ಮ್ಯಾಟ್ ತಗೊಂಡು ಒರೆಸ್ತಾ ಇದ್ದ. ಅಲ್ಲಿ ನಮ್ಮಮ್ಮ ಅವತ್ತು ನೀರು ಹಿಡ್ದು ಮಡಗಿದ್ರು, ಅದೆಲ್ಲ ಫುಲ್ ಗಲೀಜು ಮಾಡ್ಬಿಟ್ಟವನೆ. ಅಲ್ಲಿಂದ ಕರ್ಕೊಂಡು ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ಬಟ್ಟೆನೆಲ್ಲ ಫುಲ್ ತ್ಯಾವ ಮಾಡ್ಕೊಂಡಿದ್ದ. ಇವಾಗ ಇಲ್ಲಿ ವೀಡಿಯೋ ಮಾಡೋಣ ಅಂದರೆ ಇವನು ಅವಾಗಲೇ ಚಾಪೆ ತಗೊಂಡು ಸ್ಟಾರ್ಟ್ ಮಾಡವನೆ. ಇಲ್ಲಿ ವಿಡಿಯೋ ಮಾಡಬೇಕಾ ಮಾಡಬಾರ್ದ? ನಾನು ವಿಡಿಯೋ ಮಾಡಬೇಕಾ ಮಾಡಬಾರ್ದ ಅಪ್ಪಿ?
ಯಾಕೆ ಬೇಡ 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 ಮಾಡಬೇಕು.
ಮತ್ತೆ ನೀನು ಹಿಂಗೆ ಆಡಿದ್ರೆ ನಾನು ಹೆಂಗೆ ಮಾಡೋಕ್ಕಾಗುತ್ತೆ? ನಿನ್ನೆ ನೋಡ್ಕೊಳ್ಳೋದಾಯ್ತದಪ್ಪ. ಹೊಡ್ಕಂಡ ಅಲ್ಲಿ ಜಾರ್ ಬಿದ್ದೆ, ಅದ್ರ ಸವಸ ಸಾಕು ಅಂತ ಇಲ್ಲಿಗೆ ಬಂದೆ. ಇವಾಗ ಚಾಪೆ ತಗೊಂಡು ಆಟ ಆಡ್ದೆ, ಚಾಪೆಲಿ ಹೊಡ್ಕೊಂಡೆ. ತಿರ್ಗಿ ನಗ್ತೀಯಲ್ಲಪ್ಪಿ. ಹೇಳಪ್ಪಿ.
ಎಲ್ಲರೂ ಹೆಂಗಿದ್ದೀರಿ?
ಹಲಂಗ್ ಹಂಗಲ್ಲ. ಹಾಯ್ ಎಲ್ಲರಿಗೂ ನಮಸ್ತೆ,
ಆಯ್ ಎಲ್ಲರೂ ನಂತೆ welcome back
well my YouTube channel.
ನಮ್ಮ ಯೂಟ್ಯೂಬ್ ಚಾನಲ್.
ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ,
ಇನ್ನು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ,
ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ
ನಮಗೆ ಸಪೋರ್ಟ್ ಮಾಡಿ.
ನನ್ನ ಸಪೋರ್ಟ್ ಮಾಡಿ.
ಡಿಂಕೋ. ಹ್ಮ್ ಚಿಯರ್ಸ್ ಮಾಡು. ಚಿಯರ್ಸ್. ಎಲ್ಲಾಡು
ಎಲ್ಲರೂ ತಿನ್ನೆ ಐತಿಮ್ಮ
ಕೊಡು ಮತ್ತೆ ತಿನ್ನಕ್ಕೋರ್ಗೆ.
ತಗೊಳ್ಳಿ ತಿನ್ನೆ.
ಹ್ಞೂ
ಅಯ್ಯೋ
ಹ್ಞೂ ಹಂಗಿಟ್ಕೋ.
ಏ ಫ್ರೆಂಡ್
ಹ್ಞೂ ಏನು ಹೇಳ್ತೀಯ ಅವ್ರಿಗೆ? ಏನು ಹೇಳ್ತೀಯ ಅವ್ರಿಗೆ? ಐಸ್ ಕ್ರೀಮ್ ಹೆಂಗದೆ? ಹ್ಞೂ
ಸೂಪರ್ ಆದದ,
ಸೂಪರ್ ಆಗದ ಅಂತ ಅವ್ರನ್ನ ಕೇಳಿ, ನೀನು ಹೇಳಿ ಹೆಂಗದೆ ಐಸ್ ಕ್ರೀಮು?
ಸೂಪರ್.
ಅತ್ತೆ ಅತ್ತೆ ಬೇರತ್ತು.
ಬೇಗ ಬೇಗ ತಿನ್ಕೊ ಕರ್ಕೊತದೆ, ಬೇಗ ಬೇಗ ತಿನ್ಕೊ ಕರ್ಕೊತದೆ,
ಏನು?
ಬೇಗ ಬೇಗ ತಿನ್ಕೊ ಕರ್ಕೊತದೆ. ಹ್ಞೂ ಹೌದಾ? ಚಿಂತನ ಚಂದನ.
ಇದೇನೋ ನೆತ್ತಿ.
ಐಸ್ ಕ್ರೀಮ್ ಜೀರಾ
ಇಲ್ಲಿ I can zero.
Palm palm.
Pam Pam. Friend.